rameshwaram cafe ಸ್ಫೋಟ ಕೇಸ್ನಲ್ಲಿ NIA'ಗೆ ಸಿಕ್ತಾ ಸುಳಿವು. ಚೆನ್ನೈ ಸಿಟಿಯಿಂದ ಐವರನ್ನ ವಶಕ್ಕೆ ಪಡೆದಿದ್ದಾರೆ NIA ಅಧಿಕಾರಿಗಳು. ಚೆನ್ನೈನ ಸಿದ್ದಾಯಲ್ ಪೇಟೆ ಬಿಡಾರಿಯಾರ್ ಟೆಂಪಲ್ ಬಳಿ ಐವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಹಾಗಾದ್ರೆ ಒಂದೊಂದಾಗಿ ಸುಳಿವುಗಳು ಸಿಕ್ತಿದ್ದಾವ ಈ ಕೆಫೆ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ? ಚೆನ್ನೈನ ಸಿದ್ದಾಯಲ್ ಪೇಟೆ ಇರ್ಬೋದು, ಬಿಡಾರಿಯರ್ ಅಲ್ಲಿ ಕೂಡ ಐವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಐವರು ಕೂಡ ಅಜ್ಞಾತ ಸ್ಥಳದಲ್ಲಿದ್ರು ಅಂತ ಆ ಸ್ಥಳದಲ್ಲಿ ಈಗ ವಿಚಾರಣೆ ಕೂಡ ನಡೆಸಿದ್ದಾರೆ. ಸ್ಫೋಟದ ಬಳಿಕ ಪೇಯ್ಡ್ ಇನ್ಫಾರ್ಮರ್ ಅನ್ನ ಅಲರ್ಟ್ ಮಾಡಿದ್ದಾರೆ NIA ತಂಡ. ಉಗ್ರ ಸಹಾನುಭೂತಿ ಅವರಿಗೂ ಕೂಡ ಸೂಚಿಸಿದ್ರು NIA. ಹಾಗಾಗಿ ಇವರೆಲ್ಲರ ಸಹಕಾರದಿಂದ ಈಗ ಮತ್ತಷ್ಟು ತನಿಖೆ ಚುರುಕುಗೊಳ್ತಾ ಇದೆ. ರಾಮೇಶ್ವರಂ ಕೆಫೆಯಲ್ಲಿ ನಡೆದಂತ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳನ್ನ NIA ತಂಡ ಏನಿದೆ ಕಲೆ ಹಾಕ್ತಾ ಇದೆ. ಸದ್ಯಕ್ಕೆ ಆ ಒಂದು ಕೆಫೆಯಲ್ಲಿ ಇದ್ದಂತಹ ವಸ್ತುಗಳೇನಿದ್ದಾವೆ, ನಟ್ಟಿರ್ಬೋದು, ಬೋಲ್ಟ್ ಇರ್ಬೋದು, ಆ ಒಂದು ಬಾಂಬ್ ತಯಾರಿ ಮಾಡೋದಕ್ಕೆ ಸಿಕ್ಕಿರುವಂಥ ಸಾಕ್ಷ್ಯಾಧಾರಗಳು ಒಂದ್ ಕಡೆ. ಅದಾದ ಬಳಿಕ ಮತ್ತೆ ಯಾರ್ಯಾರು ಕೂಡ ಹೋಟೆಲ್ಗೆ ಬಂದಿದ್ರು, ಯಾರ್ಯಾರು ಅನುಮಾನಾಸ್ಪದ ವ್ಯಕ್ತಿಗಳು, ಅದೆಲ್ಲದ್ರ ಬಗ್ಗೆ ಕೂಡ ಈ ಚೆನ್ನೈನ ಬಿಡಾರಿಯಾರ್ ಟೆಂಪಲ್ ಇರ್ಬೋದು, ಹೀಗೆ ಒಂದಷ್ಟು ಸ್ಥಳಗಳನ್ನು ಕೂಡ ಮಹಜರು ಮಾಡ್ತಿದ್ದಾರೆ. ಅಜ್ಞಾತ ಸ್ಥಳದಲ್ಲಿ ಯಾರ್ಯಾರು ಅಡ್ಕೊಂಡಿದ್ದಾರೆ ಅವರೆಲ್ಲರ ಜಾಲವನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಯಾಕೆಂದ್ರೆ ಈ ಒಂದು ಬೆಂಗಳೂರು ಸಿಲಿಕಾನ್ ಸಿಟಿಯಲ್ಲಿ ನಡೆದಿರುವಂತಹ ಬ್ಲಾಸ್ಟ್ ಪ್ರಕರಣ ಎಲ್ಲೆಲ್ಲಿಗೋ ಆ ಜಾಡನ್ನ ತೆಗೆದುಕೊಂಡು ಹೋಗ್ಬೋದು. ಆ ಉಗ್ರರನ್ನ ಪತ್ತೆ ಹಚ್ಕೊಂಡು ಹೋದ್ರೆ ಎಲ್ಲೋ ಆ ಕೇಸ್ಗೆ ಸಂಬಂಧಪಟ್ಟಂತೆ ಸರಿಯಾದ ಸಾಕ್ಷಿ ಸಿಗ್ಬೋದು. ಒಟ್ಟಿನಲ್ಲಿ NIA ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಹೆಚ್ಚಾಗಿ ಚುರುಕುಪಡಿಸ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್, ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ಸಂತೋಷ್ ಪಟೇಲ್, ಈಗ ಒಂದ್ ಕಡೆ ಕೆಫೆಯಲ್ಲಿ ಆದಂತಹ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ NIA ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಮತ್ತೆ ಒಂದಷ್ಟು ಚೆನ್ನೈನಿಂದ ಬಂದಿರುವಂತಹ ಅಧಿಕಾರಿಗಳಿಗೆ ಒಂದಷ್ಟು ಸುಳಿವುಗಳು ಕೂಡ ಸಿಗ್ತಾ ಇದೆಯಂತೆ. ಐವರನ್ನ ಆರೋಪಿಗಳನ್ನ ಕೂಡ ವಶಕ್ಕೆ ಪಡ್ಕೊಂಡು ತನಿಖೆಯನ್ನ ನಡೆಸಿದ್ದಾರೆ. ಏನೆಲ್ಲ ಡೀಟೇಲ್ಸ್ ಸಿಕ್ಕಿದೆ ನಿಮ್ಗೆ?
ಸೌಖ್ಯ, ಏನು ಈಗಾಗಲೇ ಬೆಂಗಳೂರು ಬಾಂಬ್ ಸ್ಫೋಟ ಪ್ರಕರಣ ಐತಿ, ಪ್ರಕರಣವನ್ನು NIA ಅಧಿಕಾರಿಗಳು ಅಧಿಕೃತವಾಗಿ ತೆಗೆದುಕೊಂಡು ಈಗಾಗಲೇ ತನಿಖೆಯನ್ನು ಆರಂಭ ಮಾಡಿರುವಂಥದ್ದು, ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈಗಾಗಲೇ ಸ್ಥಳಕ್ಕೂ ಕೂಡ ವಿಸಿಟ್ ಮಾಡಿದ್ದಾರೆ. ಅದರ ಜೊತೆಗೆ NIA ಮುಖ್ಯಸ್ಥರು ಡೆಲ್ಲಿಯಿಂದ ಬಂದು ನಗರ ಪೊಲೀಸ್ ಆಯುಕ್ತರು ಮತ್ತು DGಯನ್ನು ಕೂಡ ಭೇಟಿಯಾಗಿದ್ರು. ಭೇಟಿಯಾಗಿ ಒಂದಿಷ್ಟು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಪಡ್ಕೊಂಡ್ರು. ಎಲ್ಲ ರೀತಿಯ ಫೈಲ್ಗಳಿರ್ಬೋದು, ಮತ್ತು ಯಾಕಂದರೆ ಮೊದಲು ಆರಂಭದಲ್ಲಿ ಘಟನೆ ಆದಂಥ ಸಂದರ್ಭದಲ್ಲಿ ಬೆಂಗಳೂರು ಪೊಲೀಸರು ಪ್ರಕರಣದ ತನಿಖೆಯನ್ನು ಮಾಡ್ತಾಯಿದ್ರು. ಇದೀಗ NIA ಅವರು ಅದಕ್ಕೆ ಸಂಬಂಧಪಟ್ಟ ಫೈಲ್ಗಳಿರ್ಬೋದು, ಇದುವರೆಗೆ ಏನೆಲ್ಲ ಮಾಹಿತಿಯನ್ನು ಕಲೆ ಹಾಕಿದ್ರು ಬೆಂಗಳೂರು ನಗರ ಪೊಲೀಸರು, ಆ ಎಲ್ಲ ಮಾಹಿತಿಗಳನ್ನು ಅವರು ತೆಗೆದುಕೊಳ್ತಾ ಇರುವಂಥದ್ದು. ಅದನ್ನು ತೆಗೆದುಕೊಂಡು NIA ಅಧಿಕಾರಿಗಳು ಇನ್ನು ಆ ಪ್ರಕರಣದ ತನಿಖೆಯನ್ನು ಚುರುಕುಗೊಳಿಸ್ತಾರೆ. ಇದರ ಜೊತೆಗೆ ಇನ್ನೇನು ಈ ಹಿಂದೆ ಗ್ರೆನೇಡ್ ಮತ್ತು ಹೆಬ್ಬಾಳ ಮತ್ತು RT ನಗರದಲ್ಲಿ ಏನು ಸಿಕ್ಕಿತ್ತು ಗ್ರೆನೇಡ್ಗಳು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಾಹಿರ್ ಎಂಬಾತನ ಮನೆ ಮೇಲೆ ಈಗಾಗಲೇ ದಾಳಿಯನ್ನು ನಡೆಸಿರುವಂಥದ್ದು. ಸೊ ಏನು ಬೆಂಗಳೂರಿನ RT ನಗರದಲ್ಲಿ ಘಟನೆ ನಡೆದಿದೆ. ಇದರ ಜೊತೆಗೆ ಚೆನ್ನೈನಲ್ಲಿ ಐವರನ್ನು ಶಂಕಿತರನ್ನು ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಾ ಇರುವಂಥದ್ದು. ಅಂದರೆ ಹಿಂದೆ ಹೆಬ್ಬಾಳ ಮತ್ತು RT ನಗರ ಸಿಕ್ಕಂಥ ಗ್ರನೈಟ್ ಏನು ಪ್ರಕರಣ ಇತ್ತು, ಪಿಸ್ತೂಲ್ಗಳು ಪತ್ತೆಯಾಗಿತ್ತು, ಜೀವಂತ ಬುಲೆಟ್ಗಳು ಪತ್ತೆಯಾಗಿತ್ತು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ NIA ಅಧಿಕಾರಿಗಳು ದಾಳಿಗಳು ನಡೆಸಿದ್ರು. ಅದಕ್ಕೂ ಮತ್ತು ಈ ಬ್ಲಾಸ್ಟ್ ಪ್ರಕರಣಕ್ಕೂ ಕೂಡ ಒಂದಕ್ಕೊಂದು ಸಾಮ್ಯತೆ ಇದೆಯಾ, ಲಿಂಕ್ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ NIA ಅಧಿಕಾರಿಗಳಿಗಾಗಲೇ ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಒಟ್ಟಾರೆಯಾಗಿ NIA ಅಧಿಕಾರಿಗಳು ಬೆಂಗಳೂರಲ್ಲಿ ನಡೀತಿದ್ದಂತಹ ಬಾಂಬ್ ಬ್ಲಾಸ್ಟ್ ಪ್ರಕರಣ ಏನಿತ್ತು, ಈ ಪ್ರಕರಣವನ್ನು ಅಧಿಕೃತವಾಗಿ ತೆಗೆದುಕೊಂಡು ಈಗಾಗಲೇ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಒಂದು ಕಡೆ ಈ ಹಿಂದೆ ನಡೆದಂಥ ಬಾಂಬ್ ಬ್ಲಾಸ್ಟ್ ಪ್ರಕರಣಗಳೇನಿತ್ತು ಅದರ ಆರೋಪಿಗಳಿರ್ಬೋದು ಮತ್ತು ಕೆಲವೊಂದು ನಿಷೇಧಿತ ಸಂಘಟನೆಗಳ ಒಂದೊಂದು ಸಂಘಟನೆಯಿಂದ ಒಂದೊಂದು ರೀತಿಯ ಮೋಡಸ್ ಇರುತ್ತೆ, ಯಾವ ರೀತಿಯಾಗಿ ಬ್ಲಾಸ್ಟನ್ನು ಮಾಡಬೇಕು, ಹೇಗೆ ತಯಾರಿಯನ್ನು ಮಾಡ್ಕೋಬೇಕು, ಅವರು ಬಳಸುವಂಥ ಎಕ್ಸ್ಪ್ಲೋಸಿವ್ಸ್ ಏನಿರುತ್ತೆ, ಸೊ ಈ ಎಲ್ಲ ಆಯಾಮಗಳಲ್ಲೂ ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಹಿಂದೆ ಎಲ್ಲೆಲ್ಲಿ ದೇಶದಾದ್ಯಂತ ಬ್ಲಾಸ್ಟ್ಗಳಾಗಿತ್ತು, ಅದರಲ್ಲಿ ಬಂಧನ ಆಗಿದ್ದಂಥ ಆರೋಪಿಗಳೇನಿದ್ರು, ಸೊ ಅವರ ಮೇಲೆ ಸದಾ NIA ಅಧಿಕಾರಿಗಳು ಒಂದು ಹದ್ದಿನ ಕಣ್ಣನ್ನು ಇಟ್ಟಿರ್ತಾರೆ. ಸೊ ಅವರ ಬಗ್ಗೆಯೂ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂಥದ್ದು.
Okay,
ಈ ಸ್ಫೋಟ ಪ್ರಕರಣ ಇದೆ. ಈ ಸ್ಫೋಟ ಪ್ರಕರಣದಲ್ಲಿ ಯಾರ ಒಂದು ಕೈವಾಡ ಇರ್ಬೋದು ಅನ್ನೋದ್ರ ಬಗ್ಗೆ NIA ಅಧಿಕಾರಿಗಳು ತಮ್ಮ ತನಿಖೆಯನ್ನು ಚುರುಕುಗೊಳಿಸಿರುವಂಥದ್ದು. ಸೌಖ್ಯ.
Thank you Santosh ನಿಮ್ಮೆಲ್ಲ ಡೀಟೇಲ್ಸ್ಗೆ.